ಸರ್ ಸರ್, ಯಾಕೆ ಸರ್ ಟೆನ್ಷನಲ್ಲಿದ್ದೀರಾ?
ಯಾವ ಗಿರಾಕಿನೂ ಬರ್ತಾನೆ ಇಲ್ವಲ್ಲೋ? ನನ್ನ ಟೆನ್ಷನ್ ನಿನ್ ಗೊತ್ತೇನೋ? ನನ್ನ ಹೆಂಡತಿ ವಜ್ರದ ಮುಕ್ತಿ ಮಾಡಿಸ್ಕೊಮ ಅಂತ ಹೇಳ್ಬಿಟ್ಟವಳು. ಇವತ್ತೇನಾರು ನಾನು ತಗೊಂಡು ಮನೆಗೆ ಹೋಗದೆ ಹೋದ್ರೆ ಮನೆ ಬೆಡ್ರೂಮಲ್ಲಿ ಸೇರ್ಸೋದ್ರಲ್ಲಿ ಬಾಗಲ್ಲೂ ಸೇರ್ಸಲ್ಲ ಅಂತ ಹೇಳ್ಬಿಟ್ಟವಳು. ಏನು ಮಾಡೋದು, ಟೆನ್ಷನ್
ಅಣ್ಣ, ಯಾಕಣ್ಣ ಟೆನ್ಷನ್ ಮಾಡ್ಕೋತೀರಾ? ನಮ್ಮ ಇನ್ಸ್ಪೆಕ್ಟರ್ ಮಗಳು ಮದುವೆ ಮಾಡಿದಾಗ್ಲೂ ನಾವು ದುಡ್ಡು ಕಲೆಕ್ಟ್ ಮಾಡಿದ್ದೀವಿ, ಮತ್ತೆ ನಮ್ಮ SI ಮನೆ ಕಟ್ಟಿದಾಗ್ಲೂ ನಾವು ದುಡ್ಡು ಕಲೆಕ್ಟ್ ಮಾಡಿದ್ದೀವಿ.
ಮಾಡಿದೀವಿ.
ಆಫ್ಟರ್ ಆಲ್ ಮುಗುತಿಗೆ ಕಲೆಕ್ಟ್ ಮಾಡೋಕ್ಕಾಗಲ್ವಾ? ಇವತ್ತು ರಾತ್ರಿ 12 ಗಂಟೆವರೆಗೂ ನಾವು ಡ್ಯೂಟಿ ಮಾಡೋಣ, ದುಡ್ಡು ಕಲೆಕ್ಟ್ ಮಾಡೇ ಮಾಡೋಣ.
ಹಂಗಂತೀನಪ್ಪ, ನೀನು ಆ ಕಡೆ ನೋಡು, ನಾನು ಈ ಕಡೆ ನೋಡ್ತೀನಿ.
ಆ ಎಲ್ಲಿ?
Stop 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 stop, ಗಾಡಿ ಒತ್ಬಿಡ್ತೀನಿ, ಹಂಗೆ ಹೋಗ್ತಾ ಇದೆಯಾ?
ಸರ್ ಸರ್,
ವಾಸನೆ ಯಾವ್ದೋ ಬ್ರ್ಯಾಂಡು ಕುಡ್ಕೊಂಡ್ ಬರ್ತಾ ಇದೆಯೇನೋ?
ನಾನೇನು ಕುಡ್ದಿಲ್ಲ ಸರ್, ನಾನೇನು ಕುಡ್ದಿಲ್ಲ ಸರ್,
ಏ ಸುಳ್ಳು ಹೇಳ್ಬೇಡ, ನಿನ್ ಗಾಡಿ ವಯಸ್ಸು ಹತ್ರ ಇದ್ದಿದ್ದು ನಾನು ನೋಡಿದ್ದೀನಿ. ಉರ್ಬಾ ಉರ್ಬಲೇ, ಉರ್ಬಾ ಉರ್ಬಾ ಉರ್ಬಾ, ಏಯ್ ಉರ್ಬಾ ಉರ್ಬಾ ಉರ್ಬಾ, ಅದ್ ಸರಿಕೆ ಎಳ್ಕೊಂತ ಇದೆಯಾ?
ಅದು ನಂದಲ್ಲ ಸರ್.
ಉಫ್ ಅಂತ ಉರ್ಬಾ.
ಕೊಡಿ ಕೊಡಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ ಸರ್.
ಕೊಡ ಇಲ್ಲಿ, ತಗೊಳ್ಳ, ಕುಡಿಯ ಕುಡಿಯಲೇ ಕುಡಿಯ, ಇಟ್ಕೊಳ್ಳ, ಕೊಡ ಇಲ್ಲಿ.
ಸರ್ ಸರ್ ಸರ್, ಇದು ಯಾವ ಬ್ರ್ಯಾಂಡು?
ಉರ್ಬಾ ಉರ್ಬಾ ಉರ್ಬಾ, ಕುಡಿದು ಬಂದಿದ್ಯಾ ಬಳಿ ಮಗನೇ?
ಇಲ್ಲ ಸರ್, ನನ್ನ ಹತ್ರ ದುಡ್ಡಿಲ್ಲ ಸರ್.
ಏಯ್ ಒಂದು ಸಾಯ್ಸಾಕ್ಬಿಡ್ತೀನಿ, ನನ್ನ ಹತ್ರ ಸುಳ್ಳು ಹೇಳ್ತೀಯಾ?
ಇಲ್ಲ ಸರ್,
ಎತ್ತ ಕಾಸು ಜೋಬಲ್ಲಿ ಎಷ್ಟು ಎತ್ತ ಕಾಸು?
ದುಡ್ಡಿಲ್ಲ ಸರ್ ನನ್ನ ಹತ್ರ.
ಏಯ್ ಎತ್ತ 1 2 3 4 ಸಾಕ್ಬಿಡ.
ಸರ್ ಸರ್ ಸರ್, ಸಾವಿರನೇ ಇರೋದು ಸರ್. 100 ರೂಪಾಯಿ ಆದರೂ ಕೊಡಿ ಸರ್, ಪೆಟ್ರೋಲ್ ಹಾಕಿಸ್ಬೇಕು
ಏಯ್ ಸುಮ್ಮನೆ ಹೋದ್ರೆ ಸರಿ, ಇಲ್ಲಾಂದ್ರೆ ಗಾಡಿ ಕಿತ್ಕೊಂಡು ಕಳ್ಸ್ತೀನಿ ಬಳಿ ಮಗನೇ.
ಸರ್.
ಇಡೋ ಗಾಡಿ ಇಲ್ಲೇ ನಿಂತ್ಕೊಳ್ಳಲ್ಲ.
ಸಾರಾಯಿ ಸೀಸೆಯಲ್ಲೇ ನನಗೆಂಟಿ
ಏ stop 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 stop, ಏಯ್ ಸಾಯಿಸ್ಬಿಡ್ತೀನಿ.
ಯೋ ಪೊಲೀಸಪ್ಪ, ನಿನಗೇನಾದ್ರು ಬುದ್ಧಿಗಿದ್ದಿದ್ದೀನಯ್ಯ?
ಹಾ ಪೊಲೀಸವ್ರನ್ನ ಕೇಳೋ ಮಾತೇನೆ ಇದು?
ಏನ್ ಕುಡ್ದಿದೀಯ?
ಹಾ
ನನ್ನ ಗಾಡಿಗೆ ಅಡ್ಡ ಬಂದಿದೀಯ? ನಾನೇನಾದ್ರೂ ಬ್ರೇಕ್ ಹಾಕ್ಲಿಲ್ಲ ಅಂದಿದ್ರೆ ಇಷ್ಟೊತ್ತಾಗ್ಲೇ ಸತ್ತು ಯಮಲೋಕದಲ್ಲಿ ಇರ್ತಿದ್ದೆ.
ಫೋನ್ ಮಗನ ಪೊಲೀಸ್ ನೋಡ್ತೀಯ, ಪೊಲೀಸ್ಗೆ ಗಾಡಿ ಕಳಿಸ್ತೀಯ?
ನಾನು ಯಾಕೆ ಹತ್ತಿಸ್ಲಿ? ನೀನೇ ನನ್ನ ಗಾಡಿಗೆ ಅಡ್ಡ ಬಂದಿದ್ದು, ನಾನೇನು ಮಾಡಲಿ?
ಕಪ್ಪು ಅಷ್ಟೇ. ಕುಡ್ದಿದ್ಯೇನೋ?
ಅಯ್ಯೋ, ಮುಖ ನೋಡಿದ್ರೆ ಗೊತ್ತಾಗಲ್ವಾ ನಾನು ಕುಡ್ದಿದ್ದೀನಿ ಕುಡ್ದಿದ್ದೀನಿ ಕುಡ್ದಿದ್ದೀನಿ.
ಮುಚ್ಕೊಂಡು ಫೈನ್ ಕಟ್ಟು, ಫೈನ್ ಕಟ್ಟು, ಫೈನ್ ಕಟ್ಟು.
ಅಯ್ಯೋ ಏನೇ ನೀನು, ಗೌರ್ಮೆಂಟ್ನವರು ಬ್ರ್ಯಾಂಡಿ ವಿಸ್ಕಿ ತಯಾರು ಮಾಡೋಕ್ಕೆ ಫ್ಯಾಕ್ಟ್ರಿಗಳಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ.
ಹಾ
ಅವ್ರು ತಯಾರು ಮಾಡಿದ ಗುಂಡು ಏನು ಮಾಡಬೇಕು?
ವಯಸ್ಸವ್ರಿಗೆ ಹಾಕ್ಬೇಕು.
ಈ ಸರ್ಕಾರದವರು ವರಮಾನಕ್ಕೋಸ್ಕರ ಬೀದ್ ಬೀದಿರೋ ಅಂಗಡಿಗಳಿಗೆಲ್ಲ ಬಾರ್ ಲೈಸೆನ್ಸ್ ಕೊಟ್ಬಿಟ್ರು. ಈ ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಕೊಟ್ಟು ಲೈಸೆನ್ಸ್ ತಗೊಂಡಿರೋ ಓನರ್ಗಳು ಹೆಂಗಪ್ಪ ಬದುಕೋದು ಅಂತ ಯೋಚನೆ ಮಾಡುವಾಗ ನಮ್ಮಂಥ ಕುಡುಕರು ಸ್ವಲ್ಪ ಕರುಣೆ ತೋರಿಸಿ ಸಹಾಯ ಮಾಡ್ತೀವಿ. ಹೆಂಡ್ತಿ ಕಾಟ ತಡಿಯೋಕ್ಕಾಗ್ದಲ್ಲೇ ಚೆನ್ನಾಗಿ ಕುಡ್ಕೊಂಡು ಹೋಗಿ ಮಲ್ಕೋತೀವಿ. ಹಿಂಗೆ ಮಲ್ಕೊಳಕ್ಕೂ ಬಿಡದೆ, ಗುಂಡಾಕಕ್ಕೂ ಬಿಡದೆ, ಯಾಕಯ್ಯ ನನ್ನ ಗಾಡಿಗೆ ಅಡ್ಡ ಬಂದು ಸಾಯ್ತೀಯ?
ಆ ಹಾ ಹಾ, ಕುಡ್ದಿದ್ದು ಲೋಕಲ್ ಬ್ರ್ಯಾಂಡ್ ಆದ್ರೂ ಕರೆಕ್ಟಾಗಿ ಮಾತಾಡ್ತಾನೋ. ಲೇ, ಡ್ರೈವಿಂಗ್ ಮಾಡ್ಬೇಕಾದ್ರೆ ಕುಡ್ದಿದ್ರೆ ಫೈನ್ ಎಷ್ಟು ಗೊತ್ತೇನೋ?
ಆವಾಗ 1,000 ಅಂತಿದ್ರು, ಈಗ 10,000 ಅಂತೆ ಕಂತೆ.
10,000 ಆಗ್ಲಿ ಕಟ್ಟೋ.
ಅಯ್ಯೋ ಪೊಲೀಸಪ್ಪ, ಕುಡಿಯೋಕ್ಕೂ ದುಡ್ಡು ಕಟ್ಟಬೇಕು, ಕುಡ್ದು ಗಾಡಿ ಓಡ್ಸೋಕ್ಕೂ ದುಡ್ಡು ಕಟ್ಟಬೇಕು.
ಕೊಡ್ಬೇಕು.
ಏನಯ್ಯ ನಿಮ್ಮ ಸರ್ಕಾರದ ರೂಲ್ಸು? ಹೋಗ್ಲಿ, ಫೈನ್ ಎಷ್ಟು ಕಟ್ಟಬೇಕಪ್ಪ?
10,000. ಒಲ್ಲಿ 20 ಕಟ್ಟಪ್ಪ. ಆಯ್ತು 30 ಕಟ್ಟೋ. ಯಾಕೋ?
10,000 ಇದ್ದಿದ್ರೆ 10 days 24x7 ಪೋಚ್ಕೋಬೋದಾಯ್ತು. ಈಗ ನನ್ನ ಜೋಬಲ್ಲಿ 50 ರೂಪಾಯೂ ಇಲ್ಲ.
10 ರೂಪಾಯಿ ಕೊಡು.
ಕಿತ್ಕೊಂಡ್ರು 1 ರೂಪಾಯಿ ಇಲ್ಲ.
ಆಯ್ತು ಹೋಗು.
ಪೊಲೀಸಪ್ಪ ಪೊಲೀಸಪ್ಪ, ನೋಡಪ್ಪ, ಹೆಂಗಿದ್ರು ನೀ ನನ್ನ ಕೈಲಿ ತಗಲಾಕೊಂಡಿದೀಯ. ನಿನ್ ಜೊತೆ ಮಾತಾಡಿ ಮಾತಾಡಿ ಎಲ್ಲ ಇಳ್ದೋಗ್ಬಿಡೈತೆ. ಈಗ ಮನೆಗೆ ಹೋದ್ರೆ ನನ್ನ ಹೆಂಡ್ರೂ ಸೇರ್ಸಲ್ಲ. ಒಂದು ಕೆಲಸ ಮಾಡು, ಹೆಂಗಿದ್ರು ನೀನ್ ಮನೆಗೆ ಹೋಗ್ತೀಯಲ್ಲ, ನಿನ್ ಜೊತೆ ನಾನು ಬರ್ತೀನಿ. ಇವತ್ತು ರಾತ್ರಿ ಅಲ್ಲೇ ಮಲ್ಕೋತೀನಿ. ಬೆಳಿಗ್ಗೆ ಎದ್ದು ನಿಮ್ಮನೇಲೇ ಸ್ನಾನ ಮಾಡ್ತೀನಿ. ನಿನ್ನ ಹೆಂಡ್ರಿಗೆ ಹೇಳಿ ಒಳ್ಳೆ ಟಿಫನ್ ರೆಡಿ ಮಾಡಿಸು. ಟಿಫನ್ ಮಾಡಿಕೊಂಡು ಅಲ್ಲಿಂದಲೇ ನಾನು ಆಫೀಸ್ಗೆ ಹೋಗ್ತೀನಿ. ಬರ್ಬೇಕಾದ್ರೆ ಸ್ವಲ್ಪ ಪೋಚ್ಕೊಂಡು ಮನೆಗೆ ಹೋಗ್ತೀನಿ. ಇಲ್ಲ ನನ್ನ ಹೆಂಡತಿ ಕಾಟ ತಡೆಯಕ್ಕಾಗಲ್ಲ, ಒಂದು ನೂರಾರು ಕೊಡು ಗುರು, ಪ್ಲೀಸ್ ಗುರು. ಗುರು ಇಲ್ಲ ಬೇಡ ಗುರು, ಪ್ಲೀಸ್.
ಆಯ್ತು ಬಿಡು, ಒಂದು ನಿಮಿಷ ಬಿಡು, ಒಂದು ನಿಮಿಷ ಬಿಡು. ನೋಡು, ಹೇಳಿ ಕೇಳಿ ಪೊಲೀಸ್ನವರು ನಮ್ಮ ಹತ್ರ ಎಲ್ಲಿ ದುಡ್ಡಿರುತ್ತಪ್ಪ? ಒಂದು ನಿಮಿಷ ಇರು. ನೋಡು, ಅಲ್ಲಿ ದೂರದಲ್ಲಿ ನಮ್ಮ ಮನೆ ಇದೆ, ಅಲ್ಲಿ ಹೋಗಿ ನಾನು ದುಡ್ಡು ತಂದ್ಬಿಡ್ತೀನಿ. ಗಾಡಿ ಕೊಡಪ್ಪ. ಇಲ್ಲೇ ಕಾಯ್ತಾ ಇರು. ಹಾ, ನಾನು ಹೋಗಿ ನನ್ನ ಹೆಂಡತಿ ಹತ್ರ ದುಡ್ಡು ತೊಗೊಂಡು ನೀನು ತೊಗೊಂಬಂದು ಕೊಟ್ಬಿಡ್ತೀನಿ. ತೆಗ್ಯ
ದಾನಶೂರ ಕರುಣ,
ತಳ್ಳೋ, ಇಲ್ಲೇ ವೆಯ್ಟ್ ಮಾಡಪ್ಪ. ತಳ್ಳೋ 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 ತಳ್ಳೋ.
ಕರುಣಾಮಯಿ.